ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಇದೊಂದು ಎಚ್ಚರಿಕೆಯ ಗಂಟೆ ನೋಡಿ. ಯಾಕಂದರೆ ನಿನ್ನೆ ಫೆಬ್ರವರಿ 10ರಂದು KAS ಪೂರ್ವಸಿದ್ಧತಾ ಪರೀಕ್ಷೆ ರಿಸಲ್ಟ್ ಬಿಟ್ಟಿದ್ದಾರೆ KPSCಯಿಂದ. ಏನೂ ಬದಲಾವಣೆ ಇಲ್ಲ, 1:15, 1:5 ರೇಷಿಯೋದಲ್ಲೇ ಬಿಟ್ಟಿದ್ದಾರೆ. ಯಾರ್ಯಾರು ತಾವು ಸೆಲೆಕ್ಟ್ ಆಗಿದ್ದಾರೆ ತಮ್ಮೆಲ್ಲರಿಗೂ ಅಭಿನಂದನೆಗಳು. ಫಸ್ಟು ಅದ್ರ ವಿಷಯ ಮುಖ್ಯ ಏನಪ್ಪ ಅಂದರೆ, ಫಸ್ಟ್ ಎಕ್ಸಾಮ್ ಮಾಡಿದ್ರು, ಅದರಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಭಾಳ ಅನ್ಯಾಯ ಆಯಿತು. ಸೊ ರೀ ಎಕ್ಸಾಮ್ ಮಾಡಿದ್ರು, ಮತ್ತೆ ಅದೇ ಪ್ರಾಬ್ಲಮ್ ಆಯಿತು. ಆದರೆ ಈ ಸಲ ಎಷ್ಟೆಲ್ಲ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡಿದ್ರು, ಏನೆಲ್ಲ ಮಾಡಿದ್ರು ಕೂಡ KPSC ಈ ಸಲ ಕಿವಿಗೆ ಹಾಕೊಳ್ಳೇ ಇಲ್ಲ. ನಮ್ಗೆ ಯಾವುದೂ ಸಂಬಂಧ ಇಲ್ಲ, ನಮ್ಮ ದಾರಿಯಲ್ಲಿ ನಾವು ಹೋಗ್ತೀವಿ ಅಂಥೇಳಿ ಈಗ ಆಲ್ರೆಡಿ ರಿಸಲ್ಟ್ ಕೂಡ ಬಿಟ್ಟಿದ್ದಾರೆ. ಆಮೇಲೆ ಕ್ಯಾಟಲ್ಲಿ ಕೇಸ್ ನಡೀತಾ ಇದೆ, ಅಲ್ಲಿ ಕೂಡ ಕೇಸ್ ಹಾಕಿದ್ದಾರೆ. ಪ್ರಾಬ್ಲಮ್ ಏನಪ್ಪ ಅಂದರೆ ಇಲ್ಲಿ KPSC attitude ನೋಡಿ ಹೆಂಗಿದೆ. ನೀವು ಏನು ಮಾಡಿದ್ರು ಅವ್ರು ಕಿವಿಗೆ ಹಾಕೊತಾ ಇಲ್ಲ. ಕನ್ನಡ ಮಾಧ್ಯಮದ ಅಸ್ತಿತ್ವ ಭಾಳಷ್ಟು ಸಂಕಷ್ಟದಲ್ಲಿದೆ. ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಮುಂದೆ ಭವಿಷ್ಯನೇ ಇಲ್ಲ ಅಂತ KPSC ಸಾರಿ ಸಾರಿ ಹೇಳ್ತಾ ಇದೆ. ನಮಗೆ ಗೊತ್ತಿಲ್ಲ, ನಾವು ಗೂಗಲ್ ಟ್ರಾನ್ಸ್ಲೇಟೇ ಮಾಡೋರು, ನೀವೇನು ಬೇಕಾದ್ ಮಾಡ್ಕೋರಿ. ಮುಂದೆ ನಿಮ್ಮ ಭವಿಷ್ಯದಲ್ಲಿ ನಿಮ್ಮ ಮಕ್ಕಳಿಗೂ ಇಂಗ್ಲೀಷ್ ಮೀಡಿಯಂ ಓದಿಸಿ, ಕನ್ನಡ ಮಾಧ್ಯಮದಲ್ಲಿ ಭವಿಷ್ಯ ಇಲ್ಲ ಅಂತ KPSC ಅವರೇ ನಿಮಗೆ ಪರೋಕ್ಷವಾಗಿ ಹೇಳ್ತಾ ಇದ್ದಾರೆ. ಇದು ಭಾಳ ದುರಂತದ ವಿಷಯ. ಕರ್ನಾಟಕದಲ್ಲಿಯೇ ಕನ್ನಡಕ್ಕೆ ಎರಡನೇ ಸ್ಥಾನ. ಇಲ್ಲಿ ನಾವು ಬಿಡೋಣ, ನಾನು ಇಂಗ್ಲೀಷ್ ಮೀಡಿಯಮು, ನಾನು ಕನ್ನಡ ಮೀಡಿಯಮ್ ಅದೆಲ್ಲ ಬಿಡೋಣ. ಇದು ಕನ್ನಡದ ಅಸ್ತಿತ್ವದ ಪ್ರಶ್ನೆ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳ ಜೀವನದ ಪ್ರಶ್ನೆ, ಹೊಟ್ಟೆಪಾಡಿನ ವಿಷಯ. ಎಷ್ಟೋ ಜನ ಸಾಲ ಮಾಡಿಕೊಂಡು, ಎಷ್ಟೋ ಜನ ಮನೇಲಿ ಸಪೋರ್ಟ್ ಇಲ್ಲ, ಎಷ್ಟೋ ಜನ ಮನೇಲಿ ಈಗ ಬಿಟ್ಟಿದ್ದಾರೆ, ಅವ್ರಿಗೆ ದುಡ್ಡೇ ಹಾಕಲ್ಲ ತಿಂಗಳ ತಿಂಗಳ. ಹೆಂಗೋ ಇನ್ನೊಬ್ರು ರೂಮಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಏನೇನೋ ಮಾಡಿಕೊಂಡು ಎಷ್ಟೆಷ್ಟು ಕಷ್ಟಪಟ್ಕೊಂಡು ಓದ್ತಾ ಇದ್ದಾರೆ. ಅವ್ರಿಗಾದ ಅನ್ಯಾಯ ಯಾರು ಸರಿಪಡಿಸ್ಬೇಕು? ನಿಮಗೆ ಗೊತ್ತಾ, ನಿನ್ನೆ ಬಂದ ಲಿಸ್ಟಲ್ಲಿ ನೋಡಿ ಸುಮಾರು 80%, 80%ಗಿಂತ ಹೆಚ್ಚು ಅನ್ಬೋದು ಇಂಗ್ಲೀಷ್ ಮೀಡಿಯಮ್ದವರು ಪಾಸ್ ಆಗಿದ್ದಾರೆ. ಆ ಒಂದು ಲಿಸ್ಟಲ್ಲಿದ್ದಾರೆ, KAS Prelims ಲಿಸ್ಟಲ್ಲಿದ್ದಾರೆ. ಸರ್ ನಿಮ್ಗೆ ಹೆಂಗೆ ಗೊತ್ತಾಯ್ತು ಅವ್ರೇನು ಇಂಗ್ಲೀಷ್ ಮೀಡಿಯಮ್ ಕನ್ನಡ ಮೀಡಿಯಮ್ ಅಂತ ಹೇಳಿ ಏನಾದರೂ ಮಾಡಿ ತೋರಿಸಿದಾರೆ? ಇಲ್ಲ, ಅವ್ರು ತೋರಿಸಿಲ್ಲ. ನೀವು ನಿಮ್ಮ ಸರೌಂಡಿಂಗಲ್ಲಿ ಒಂದು ಚರ್ಚೆ ಮಾಡಿ, 10 ಜನರಿಗೆ ವಿಚಾರ ಮಾಡಿರಿ, ಅದ್ರಾಗ 8 ಜನ ಇಂಗ್ಲೀಷ್ ಮೀಡಿಯಮ್ದವ್ರು ಇದ್ದಾರೆ, ಕನಿಷ್ಠ 8 ಜನ. ಸೊ ನಾನು ಭಾಳಷ್ಟು ವಿದ್ಯಾರ್ಥಿಗಳ ಜೊತೆಗೆ ಮಾತನಾಡಿ ವಿಡಿಯೋ ಮಾಡ್ತಾ ಇದ್ದೀನಿ, ಭಾಳಷ್ಟು ಸ್ನೇಹಿತರ ಜೊತೆಗೆ ನಾನು ಮಾತನಾಡಿ ವಿಡಿಯೋ ಮಾಡ್ತಾ ಇದ್ದೀನಿ. 10 ಕನಿಷ್ಠ 8 ಜನ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ ಇದ್ದಾರೆ. ಕನ್ನಡ ಮೀಡಿಯಮ್ ಆಗಕ್ಕೆ ಸಾಧ್ಯನೇ ಇಲ್ಲ. KPSCನೇ ದೂರ ತಳ್ತಾ ಇದೆ ಕನ್ನಡ ಮೀಡಿಯಮ್ದವ್ರು ಬರಬೇಡ್ರಿ ಅಂತ. ಯಾಕಂದರೆ ಟ್ರಾನ್ಸ್ಲೇಷನ್ ಸಮಸ್ಯೆ ಗೊತ್ತೇ ಇದೆ ನಿಮಗೆ. ಕ್ವಶನೇ ಅರ್ಥ ಆಗಿಲ್ಲ ಅಂದರೆ ನೀವು ಏನು ಓದಿ ಏನು ಲಗಾಟ ಹೊಡೆದ ಏನು ಮಾಡಿದ್ರು ಒಂದು ಪಾಸ್ ಮಾಡೋಕ್ಕಾಗಲ್ಲ. ಕಟ್ ಆಫ್ ಅಂದ್ರೆ ತುಂಬ ಹೈ ಹೋಗಿದೆ. ಹಾಂ, ಅದನ್ನೊಂದು ಚರ್ಚೆ ಇದೆ, ಅದನ್ನು ಆಮೇಲೆ ಮಾಡೋಣ. ಯಾಕಂದರೆ ಅದ್ರ ಬಗ್ಗೆ ಕ್ಲಾರಿಟಿ ಇಲ್ಲ, ಅದ್ರ ಬಗ್ಗೆ ನಾವು ಸುಮ್ಮ ಸುಮ್ಮನೆ ಮಾತಾಡಬಾರ್ದು. ಕಟ್ ಆಫ್ ತುಂಬ ಹೈ ಹೋಗಿದೆ, ಹೆಂಗೆ ಹೋಯ್ತು ಯಾಕೆ ಹೋಯ್ತು ಅದನ್ನು ಅಫಿಷಿಯಲ್ ಬಂದಿಲ್ಲ, ಬಟ್ ನೋಡೋಣ, ಅದ್ರ ಬಗ್ಗೆ ಆಮೇಲೆ ಮುಂದೆ ಮಾತಾಡೋಣ. ಫಸ್ಟ್ ರೀ ಎಕ್ಸಾಮ್ ಮಾಡುವಂಥ ಹೋರಾಟ ಮಾಡಿದ್ರು ಹುಡುಗರು ಫ್ರೀಡಮ್ ಪಾರ್ಕಲ್ಲಿ, ಅದಕ್ಕೂ KPSC ಕಿವಿಗೆ ಹಾಕೊಳ್ಳಿಲ್ಲ. ಅಟ್ಲೀಸ್ಟ್ ಪ್ರಿಲಿಮ್ಸ್ ಬರ್ದಾರ ನೋಡ್ರಿ, ಎಲ್ಲರಿಗೂ ಅವಕಾಶ ಕೊಡಿ ಮೇನ್ಸ್ಗೆ. 1 ಲಕ್ಷ ಜನ ಬರೆದಿದ್ದಾರೆ, ಅಂದಾಜು ಸುಮಾರು 1 ಲಕ್ಷ ಜನ ಪ್ರಿಲಿಮ್ಸ್ ಬರೆದಿದ್ದಾರೆ. ಅವ್ರಿಗೊಂದು ಅವಕಾಶ ಕೊಟ್ಬಿಡಿ, ಎಲ್ಲರಿಗೂ ಒಂದು ನ್ಯಾಯ ಸಿಕ್ಕಂಗಾಗುತ್ತೆ. ಅದಕ್ಕೂ KPSC ಕಿವಿಗೆ ಹಾಕೊಳ್ಳಿಲ್ಲ. ಅಟ್ಲೀಸ್ಟ್ 1:50, 50, ಆ 1:50 ತೊಗೊಳ್ಳಿ, ಅದಕ್ಕೂ KPSC ಕಿವಿಗೆ ಹಾಕೊಳ್ಳಿಲ್ಲ.
ತಾವೇನು ಅಂದ್ಕೊಂಡಿದ್ರೆ 1:15 5 1 5 1:15 ರೇಷಿಯೋದಲ್ಲೇ ಬಿಟ್ಟಿದ್ದಾರೆ. ಸುಮಾರು 5,000 ಚಿಲ್ಲರೆ ಜನ ಈಗ ಮೇನ್ಸ್ಗೆ ಸೆಲೆಕ್ಟ್ ಆಗಿದ್ದಾರೆ. ಸೊ ಈಗ ನಾವು ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ಫಲಿತಾಂಶ ಬಂದ ತಕ್ಷಣ ನಮ್ಮದು ಮುಗೀತು ಅನ್ಕೋಬೇಡಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳೇ. ಇವತ್ತು ಸ್ಟಾರ್ಟ್ ಆಗ್ತಾ ಇದೆ, this is the beginning. So February 18ರಂದು freedom ಪಾರ್ಕಲ್ಲಿ ಮತ್ತೆ ಆ ಆಕ್ಸಾ ಸಂಘಟನೆ ಕಾಂತ್ ಕುಮಾರ್ ಅವರು ಹೋರಾಟ ಹಮ್ಮಿಕೊಂಡಿದ್ದಾರೆ, ದಯವಿಟ್ಟು ಅಲ್ಲಿ ಭಾಗವಹಿಸಿ. ಅದೇ ಥರ ಶ್ರೀಕೃಷ್ಣ ಅವರ ನೇತೃತ್ವದಲ್ಲಿ ಕ್ಯಾಟಲ್ ಕೇಸ್ ನಡೀತಾ ಇದೆ. ನಾನೀಗ ಅವ್ರ ಜೊತೆಗೆ ಮಾತನಾಡಿ ನಾನು ವಿಡಿಯೋ ಮಾಡ್ತಾಯಿದ್ದೆ. ಸೊ ಅವ್ರು ಕಂಟಿನ್ಯೂ ಮಾಡ್ತಾರೆ ಕೇಸು. ಕ್ಯಾಟಲ್ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಮುಂದೆ ಹೈಕೋರ್ಟ್, ಹೈಕೋರ್ಟಲ್ಲಿ ಸಿಕ್ಕಿಲ್ಲ ಅಂದ್ರೆ ಸುಪ್ರೀಂ ಕೋರ್ಟ್. ಸೊ ಎರಡೂ ಕಡೆಯಿಂದ ಹೋರಾಟ ಇದ್ದೇ ಇರುತ್ತೆ. ಕನ್ನಡ ಮಾಧ್ಯಮದ ಅಸ್ತಿತ್ವದ ಪ್ರಶ್ನೆ ಅಂತ ಹೇಳ್ಬಿಟ್ಟಿದ್ದೀನಿ. ಈ ಸಲ KPSC ಬದಲಾವಣೆ ಆಗಿಲ್ಲ, KPSC ಇದನ್ನು ಚೇಂಜಸ್ ಮಾಡ್ಕೊಂಡಿಲ್ಲ ಅಂದ್ರೆ ಮುಂದೆ ಕನ್ನಡ ಮೀಡಿಯಮ್ದ್ರೆ ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದಂಗಿಲ್ಲ, KPSC exams ಯಾವ ಬರೆಯಂಗಿಲ್ಲ ಅಂತ ಅರ್ಥ. 10 ಕ್ವಶನ್ ಟ್ರಾನ್ಸ್ಲೇಷನ್ ಸಮಸ್ಯೆ ಆದರೆ out, you are out of the race. 10 ಪ್ರಶ್ನೆಗಳು ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಮುಗಿದೇ ಹೋಯ್ತು, ನೀವು ನಿಮ್ಮದು ನೌಕರಿ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಕಾಂಪಿಟೇಷನ್ ಎಲ್ಲ 1 ಮಾರ್ಕ್ಸ್ 2 ಮಾರ್ಕ್ಸಲ್ಲೇ ಇರುತ್ತೆ. 10 ಮಾರ್ಕ್ಸ್ ನಿಮಗೆ ಗೊತ್ತೇ ಇಲ್ಲ ಅಂದರೆ ನೀವು ಎಷ್ಟು ಓದಿದ್ರೂ ಏನು ಪ್ರಯೋಜನ? ಹೀಗಾಗಿ ಇದು ಸೀರಿಯಸ್ ಮ್ಯಾಟರ್ ಅಂತ ನಾನು ಹಿಂದೆ 2-3 ದಿವಸದೊಂದು ವಿಡಿಯೋ ಮಾಡಿದ್ದೆ. ನಾನು ಆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಇದು ಅಷ್ಟು ಸಣ್ಣ ಪುಟ್ಟ ವಿಷಯ ಅಲ್ಲ, ಇದು ಗಂಭೀರವಾಗಿ ತಗೊಂಡಿದೆ. ಕರ್ನಾಟಕದ ಭಾಳಷ್ಟು ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳು ಇದಕ್ಕೆ ನೀವು ಬೆಂಬಲಿಸಬೇಕು. ಆಲ್ರೆಡಿ ಬೆಂಬಲಿಸ್ತಾ ಇದ್ದಾರೆ. ಕೆಳಗಡೆ ಒಂದು ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಒಂದು Telegram Channel link ಕೊಡ್ತೀನಿ, ಅಲ್ಲಿ ಜಾಯ್ನ್ ಆಗಿ ನಿಮಗೆಲ್ಲ ಅಲ್ಲಿ ಇನ್ಫಾರ್ಮೇಷನ್ ಸಿಗುತ್ತೆ. ಮುಂದೆ ಏನು ಮಾಡಬೇಕು ಎಲ್ಲ ಕಡೆದು ಹೋರಾಟ ಇರುತ್ತೆ. ಕಾನೂನಾತ್ಮಕವಾಗಿ ಸಂವಿಧಾನದ ಅಡಿಯಲ್ಲಿ ವಿದ್ಯಾರ್ಥಿಗಳು ಈ ಹೋರಾಟವನ್ನು ಸಂಘಟಿಸ್ತಾ ಇದ್ದಾರೆ. ಭಾಳಷ್ಟು ಜನ ಇದಕ್ಕೆ ಶ್ರಮ ಹಾಕ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ, ನಿಮ್ಮ ಬೆಂಬಲ ಇರಲಿ. ನಿಮಗೆ ಆದ ಅನ್ಯಾಯವನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಇದೊಂದು ಅವಕಾಶ ನೋಡಿ, ಇದೊಂದು ಸುವರ್ಣ ಅವಕಾಶ. ದಯವಿಟ್ಟು ಇದನ್ನು ತಾವ್ಯಾರೂ ಮಿಸ್ ಮಾಡ್ಕೋಬೇಡಿ. ಟೆಲಿಗ್ರಾಮ್ ಚಾನಲ್ಗೆ ದಯವಿಟ್ಟು ಜಾಯ್ನ್ ಆಗಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಾಮೆಂಟಲ್ಲಿ ಲಿಂಕ್ ಇದೆ, ಕ್ಲಿಕ್ ಮಾಡಿಕೊಂಡು ಅದರಲ್ಲಿ ಜಾಯ್ನ್ ಆಗಿ ನಿಮಗೆ ಅದರಲ್ಲೆಲ್ಲ ಮಾಹಿತಿ ಸಿಗುತ್ತೆ. ಮುಂದೆ ಏನು ಮಾಡಬೇಕು ಎಲ್ಲನೂ ಕೂಡ ಅದರಲ್ಲಿ ಚರ್ಚೆ ಆಗ್ತಾ ಇರುತ್ತೆ. ದಯವಿಟ್ಟು ಇದು ಇಲ್ಲಿಗೆ ನಿಲ್ಲಲ್ಲ, ಈ ಹೋರಾಟ ಮುಂದುವರಿಯುತ್ತೆ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಇದಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟನ್ನು ತೊಗೊಂಡು ಬರ್ತೀನಿ. Thank you.